ಬಹಳ ವರ್ಷಗಳ ಹಿಂದೆ ಹಿರಣ್ಯಕಶಿಪು ಎಂಬ ಅಸುರ ರಾಜನಿದ್ದ. ಅವನು ದೇವರಲ್ಲಿ ನಂಬಿಕೆ ಇಡದೆ ತಾನೇ ದೇವರೆಂದು ಭಾವಿಸಿದ್ದ. ಆದರೆ ಅವನ ಮಗ ಪ್ರಹ್ಲಾದ ಭಗವಾನ್ ವಿಷ್ಣುವಿನ ಭಕ್ತನಾಗಿದ್ದ. ರಾಜನು ಪ್ರಹ್ಲಾದನಿಗೆ ವಿಷ್ಣುವಿನ ಪೂಜೆ ನಿಲ್ಲಿಸಲು ಹಲವಾರು ಬಾರಿ ಎಚ್ಚರಿಸಿದರೂ ಪ್ರಹ್ಲಾದನು ಧೈರ್ಯವಾಗಿ ನನ್ನ ಹೃದಯದಲ್ಲಿ ವಿಷ್ಣು ಇದ್ದಾರೆ ಎಂದನು. ಕ್ರೋಧಗೊಂಡ ಹಿರಣ್ಯಕಶಿಪು ಅವನನ್ನು ಅನೇಕ ರೀತಿಯಲ್ಲಿ ಕೊಲ್ಲಲು ಪ್ರಯತ್ನಿಸಿದ. ಆದರೆ ಪ್ರತಿ ಸಾರಿ ವಿಷ್ಣುವಿನ ಕೃಪೆಯಿಂದ ಪ್ರಹ್ಲಾದನು ಸುರಕ್ಷಿತನಾಗುತ್ತಿದ್ದನು. ಒಮ್ಮೆ ಹಿರಣ್ಯಕಶಿಪು ಪ್ರಹ್ಲಾದನನ್ನು ಕೇಳಿದ, ನಿನ್ನ ವಿಷ್ಣು ಎಲ್ಲಿದ್ದಾರೆ? ಪ್ರಹ್ಲಾದನು ಹೇಳಿದ, ಎಲ್ಲೆಡೆ ಇದ್ದಾರೆ. ಹಿರಣ್ಯಕಶಿಪು ಕೋಪದಿಂದ ಅರಮನೆಯ ಒಂದು ಕಂಬವನ್ನು ತೋರಿಸಿ, ಇದರಲ್ಲಿ ಕೂಡ ಇದ್ದಾರಾ ಎಂದ. ಪ್ರಹ್ಲಾದನು ಧೈರ್ಯವಾಗಿ ಹೌದು ಎಂದ. ಅಷ್ಟರಲ್ಲಿ ಆ ಕಂಬ ಭೀಕರ ಶಬ್ದದಿಂದ ಒಡೆದು ಅರ್ಧ ಮನುಷ್ಯ ಅರ್ಧ ಸಿಂಹ ರೂಪದ ನರಸಿಂಹ ಹೊರಬಂದರು. ಅವರು ಸಂಜೆಯ ಸಮಯದಲ್ಲಿ ಅರಮನೆಯ ಬಾಗಿಲಿನ ಮೆಟ್ಟಿಲು ಮೇಲೆ ಹಿರಣ್ಯಕಶಿಪುವನ್ನು ಸಂಹರಿಸಿದರು.